ಕೇಂದ್ರ ಸರ್ಕಾರದ ವಿರುದ್ಧ ಸಿಪಿಐ ಪ್ರತಿಭಟನೆ. ಜಿಎಸ್‌ಟಿ, ತೆರಿಗೆ ಹಣ ಅನುದಾನಗಳ ಹಂಚಿಕೆಯಲ್ಲಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಬಿಜೆಪಿ ಸರ್ಕಾರ Karnataka ಕ್ಕೆ ಎಸಗುತ್ತಿರುವ ಅನ್ಯಾಯ ಮತ್ತು ತಾರತಮ್ಯ ನೀತಿಯನ್ನು ಖಂಡಿಸಿ ಭಾರತ ಕಮ್ಯುನಿಸ್ಟ್ ಪಕ್ಷದ ವತಿಯಿಂದ ನಗರದ ಸಂಸದರ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು.
ಧಿಕ್ಕಾರ, ಧಿಕ್ಕಾರ!
ಇನ್ಕಲಾಬ್!
ಜಿಂದಾಬಾದ್!
ನಮ್ಮ ತೆರಿಗೆ ನಮ್ಮ ತೆರಿಗೆ ನಮ್ಮ ತೆರಿಗೆ
ನಮ್ಮ ಹಕ್ಕು. ನಮ್ಮ ಹಕ್ಕು. ನಮ್ಮ ಹಕ್ಕು.
ಸಿಪಿಐ ಮುಖಂಡರಾದ ರಾಧಾ ಸುಂದರೇಶ್ ಅವರು ಮಾತನಾಡಿ, ಜಿಎಸ್‌ಟಿ, ತೆರಿಗೆ ಹಣ ಅನುದಾನಗಳ ಹಂಚಿಕೆಯಲ್ಲಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಬಿಜೆಪಿ ಸರ್ಕಾರ Karnataka ಕ್ಕೆ ಎಸಗುತ್ತಿರುವ ಅನ್ಯಾಯ ಮತ್ತು ತಾರತಮ್ಯ ನೀತಿಯನ್ನು ಸಿಪಿಐ ಪಕ್ಷ ತೀವ್ರವಾಗಿ ಖಂಡಿಸುತ್ತದೆ ಎಂದು ಹೇಳಿದ್ದಾರೆ.
ಈ ಚಳುವಳಿ ರಾಜ್ಯಾದ್ಯಂತ 12ನೇ ತಾರೀಕು ನಡೆಸುವಂಥ ಕೇಂದ್ರ ಸರ್ಕಾರದ ನಮ್ಮ ತೆರಿಗೆ ನಮ್ಮ ತೆರಿಗೆ ನಮ್ಮ ಹಕ್ಕು ಅನ್ನೋ ಒಂದು ಸ್ಲೋಗನ್ ಅಡಿನಲ್ಲಿ ಇಡೀ ರಾಜ್ಯಾದ್ಯಂತ ಸಂಸದರ ಭವನದ ಮುಂದೆ, ಅಂದರೆ ಅವರ ಮನೆ ಆಫೀಸು, ಅವರ ಮನೆ ಯಾರ ಮುಂದೆ ಸಂಸದರು ಈ ಬಗ್ಗೆ Karnataka ಕ್ಕಾಗಿರೋ ಅನ್ಯಾಯದ ಬಗ್ಗೆ ಅವರು ಎಲ್ಲೂ ಕೂಡ ಪ್ರಸ್ತಾಪ ಮಾಡಿಲ್ಲ. ಅದ್ರ ವಿರುದ್ಧವಾಗಿ ನಾವು ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಸಾಂಕೇತಿಕವಾಗಿ ಒಂದು ಧರ್ನಾ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡಿದ್ವಿ. ಧರ್ನಾ ಅಂದರೆ ಒಂದು ಪ್ರೊಟೆಸ್ಟ್ ಮಾಡಿ ಮೆಮೊರಂಡಮ್ ಇಲ್ಲ, ಪ್ರೊಟೆಸ್ಟ್ ಮಾಡಬೇಕು. ಅದು ಅವರು ಸರ್ಕಾರ ಅದರ ಗಮನ ಹರಿಸ್ಬೇಕು, ಕೇಂದ್ರ ಸರ್ಕಾರ ಅಂತ ನಮ್ಮ ಬೇಡಿಕೆ ಆಗಿದೆ. ಹಾಗಾಗಿ ಅದ್ರ ಭಾಗವಾಗಿ ಇವತ್ತು ನಾವು ಸಾಂಕೇತಿಕವಾಗಿ ಒಂದು ಧರ್ನಾ ಇದು ಮಾಡ್ತಾ ಇದ್ದೀವಿ, ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಅದು ನಮ್ಮ GST ನುಂಗಿ ಹಾಕಿದ್ರ ಜೊತೆಗೆ ರೈತರ ಬಗ್ಗೆ, ಕಾರ್ಮಿಕರ ಬಗ್ಗೆ ಕೇಂದ್ರ ಸರ್ಕಾರದ ಯಾವುದೇ ರೀತಿಯ ಒಂದು ಪೂರಕವಾಗಿರುವಂಥ ವಾತಾವರಣನ ಅಥವಾ ಅವ್ರನ್ನ ಕೇಳುವಂಥ ಒಂದು ಸೌಜನ್ಯ ಕೂಡ ಇಲ್ಲ. ನಿನ್ನೆ ಅಮಿತ್ ಶಾ ಬಂದಿದ್ದಾರೆ, ಎಲ್ಲೂ ಕೂಡ ರೈತರ ಬಗ್ಗೆ ಇಷ್ಟು ಬರಗಾಲ ಬಂದಿದೆ, ಇಷ್ಟು ಪ್ರಾಬ್ಲಮ್ ಆಗಿದೆ, ಕಾರ್ಮಿಕರ ಬಗ್ಗೆ, ರೈತರ ಬಗ್ಗೆ ಒಂದು ಸಣ್ಣ ಇದು ಇಲ್ಲ. ಅವ್ರು ಏನಿದ್ರು ಮುಂದಿನ ಚುನಾವಣೆಯಲ್ಲಿ ನಾವು ಗೆದ್ದು ಬರಬೇಕು, ಮತ್ತು ಕುರ್ಚಿ ಹಿಡಿಬೇಕು ಅಂತ ಇದೇ ವಿಚಾರಕ್ಕೆ ಅವರು ಇಡೀ ತಮ್ಮ ಎಲ್ಲ ಸರ್ಕಾರದ ಏನು ಮೆಷಿನರಿ, ಸ್ಟೇಟ್ ನ್ಯಾಷನಲ್ ಮೆಷಿನರಿಯನ್ನು ಅದಕ್ಕೆ ಯೂಸ್ ಮಾಡ್ತಿದ್ದಾರೆ ವಿನ ರೈತರ ಪರವಾಗಿ, ಬಡವ್ರ ಪರವಾಗಿ ಎಂದೂ ಕೂಡ ಧ್ವನಿ ಎತ್ತಿಲ್ಲ. ಹಾಗಾಗಿ ಅದ್ರ ವಿರುದ್ಧವಾಗಿ ನಮ್ಮ ಚಳುವಳಿ.
ಪ್ರತಿಭಟನೆಯಲ್ಲಿ ಸಿಪಿಐ ಮುಖಂಡರು ಉಪಸ್ಥಿತರಿದ್ದರು.